ಅದೊಂದು ಗ್ಯಾಂಗ್ ಪೊಲೀಸರ ನಿದ್ದೆಗೆಡಿಸ್ತಿದೆ. ಬೆಡ್ಶೀಟ್ ಹೊದ್ದು ಬರೋ ಕಿಲಾಡಿಗಳ ಆಟ ಶಾಕ್ ಕೊಟ್ಟಿದೆ. ಎಟಿಎಂಗಳನ್ನ ದೋಚುತ್ತಾ ಖಾಕಿ ಜೊತೆಗೆ ಕಣ್ಣಾಮುಚ್ಚಾಲೆ ಆಡ್ತಿರೋ ದರೋಡೆಕೋರರ ಕೈ ಚಳಕ ತಲೆ ತಿರುಗುವಂತಿದೆ.
ಹೊಂಚು ಹಾಕಿ ಸಂಚು ರೂಪಿಸ್ತಾರೆ. ಎಟಿಎಂಗಳನ್ನ ಗುಡಿಸಿ ಗುಂಡಾಂತರ ಮಾಡ್ತಿದ್ದಾರೆ. ಕತ್ತಲು ಕಳೆದು ಬೆಳಕು ಹರಿಯೋದ್ರಲ್ಲಿ ಕಂತೆ ಕಂತೆ ಹಣ ಮಂಗಮಾಯ ಮಾಡ್ತಿದ್ದಾರೆ. ಎಟಿಎಂಗಳೇ ಬೆಡ್ಶೀಟ್ ಗ್ಯಾಂಗ್ನ ಟಾರ್ಗೆಟ್. ಗ್ಯಾಸ್ ಕಟರ್ ಬಳಸಿ ಲಕ್ಷ ಲಕ್ಷ ಹಣ ಚೋರಿ. ಇದು ಅಂತಿಂಥ ಗ್ಯಾಂಗ್ ಅಲ್ಲ, ಖತರ್ನಾಕ್ಗಳಿಗೆ ಖತರ್ನಾಕ್ ಗ್ಯಾಂಗ್. ಬೆಡ್ಶೀಟ್ ಹೊದ್ಕೊಂಡು ಕಳ್ಳ ಬೆಕ್ಕಿನಂತೆ ಅದೇಗೆ ಹೆಜ್ಜೆ ಹಾಕ್ತಾ ಬರ್ತಾನೆ ನೋಡಿ. ಇದೇ ಕಿಲಾಡಿ ಕೈಯಲ್ಲಿರೋ ಬ್ಲಾಕ್ ಕಲರ್ ಸ್ಪ್ರೇನ ಸಿಸಿ ಕ್ಯಾಮೆರಾ ಲೆನ್ಸ್ಗೆ ಹೊಡೆದು ಎಟಿಎಂನಲ್ಲಿ ಕೈ ಚಳಕ ತೋರಿಸ್ತಿದ್ದಾರೆ.
ಎ ಟಿ ಎಂಗಳಿಗೆ ಕನ್ನ ಹಾಕುವಂತಹ ಗ್ಯಾಂಗ್ ರಾಜ್ಯ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಸದ್ಯಕ್ಕೆ ಓಡಾಡ್ತಾ ಇರುವಂಥದ್ದು. ಅವರ ಒಂದು ಕೃತ್ಯ ನಿಜಕ್ಕೂ ಕೂಡ ಭಯ ಹುಟ್ಟಿಸುವಂತೆ ಇದೆ. ಅಂದರೆ ಬೆಂಗಳೂರಿನ ಬೆಳ್ಳಂದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ದೊಡ್ಡ ಕನ್ನಹಳ್ಳಿಯ ಆಕ್ಸಿಸ್ ಬ್ಯಾಂಕ್ ಎ ಟಿ ಎಂಗೆ ಆರನೇ ತಾರೀಕು ಅಂದರೆ ಬೆಳಿಗ್ಗೆ ಸುಮಾರು ಮೂರು ಮೂವತ್ತಕ್ಕೆ ಬರುವಂತಹ ಆರೋಪಿಗಳು ಎ ಟಿ ಎಮ್ನ ಒಳಗೆ ನುಗ್ಗಿ ಅಲ್ಲಿರುವಂತಹ C C T V camera ಏನಿದೆ ಅದೆಲ್ಲದಕ್ಕೂ ಕೂಡ ಲೆನ್ಸ್ಗಳಿಗೆ ಒಂದು ಬ್ಲ್ಯಾಕ್ ಕಲರ್ ಸ್ಪ್ರೇ ಮಾಡಿ ಅದಾದ ನಂತರದಲ್ಲಿ ಎ ಟಿ ಎಮ್ ಅನ್ನು ದರೋಡೆ ಮಾಡ್ಕೊಂಡು ಹೋಗಿರುವಂಥದ್ದು. ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಒಳಗಡೆ ಇದ್ದಂತಹ ಸುಮಾರು ಹದಿನಾರು ಲಕ್ಷದ ಐವತ್ತು ಸಾವಿರ ಹಣ ಏನಿದೆ ಅದಕ್ಕೂ ಹೆಚ್ಚಿನ ಹಣವನ್ನು ಸದ್ಯಕ್ಕೆ ದರೋಡೆ ಮಾಡ್ಕೊಂಡು ಹೋಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿರುವಂಥದ್ದು. ಇದಾದ ಬಳಿಕ ಅಂದರೆ ಈ ಒಂದು ಘಟನೆ ನಡೆದಂತಹ ದಿನವೇ ಹೊಸೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲೂ ಕೂಡ ಅಂದ್ರೆ ಅದ್ರ ಜೊತೆಗೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ರೀತಿಯಾಗಿ ಈ ಒಂದು ಗ್ಯಾಂಗ್ ಕೃತ್ಯವನ್ನ ನಡೆಸಿದೆ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಗೊತ್ತಾಗ್ತಿರುವಂತಹ ಸಂಗತಿ.
ಒಂದಲ್ಲ ಎರಡಲ್ಲ, ಬೆಂಗಳೂರು, ದೊಡ್ಡಬಳ್ಳಾಪುರ, ಹಾಸನ, ಪಕ್ಕದ ಹೊಸೂರು, ಚಿತ್ತೂರು ಸೇರಿದಂತೆ ಹಲವೆಡೆ ನಟೋರಿಯಸ್ ಬೆಡ್ಶೀಟ್ ಗ್ಯಾಂಗ್ ಎಟಿಎಂಗಳಿಗೆ ಕನ್ನ ಹಾಕಿದೆ. ಲಕ್ಷಾಂತರ ಹಣ ದೋಚಿ ಎಸ್ಕೇಪ್ ಆಗಿದೆ. ಜುಲೈ ಆರರ ಮುಂಜಾನೆ ಮೂರು ಮೂವತ್ತರ ಸುಮಾರು ಬೆಳ್ಳಂದೂರು ಬಳಿಯ ದೊಡ್ಡ ಕನ್ನಹಳ್ಳಿಯಲ್ಲಿರುವ ಆಕ್ಸಿಸ್ ಬ್ಯಾಂಕ್ ಎಟಿಎಂಗೆ ಬೆಡ್ಶೀಟ್ ಗ್ಯಾಂಗ್ ಎಂಟ್ರಿ ಕೊಟ್ಟಿತ್ತು. ಅತ್ತಿತ್ತ ನೋಡಿ ಸಿಸಿಟಿವಿ ಕ್ಯಾಮೆರಾಗೆ ಬ್ಲ್ಯಾಕ್ ಕಲರ್ ಸ್ಪ್ರೇ ಮಾಡಿದ್ರು. ಬಳಿಕ ಗ್ಯಾಸ್ ಕಟರ್ನಿಂದ ಎಟಿಎಂ ಮಷಿನ್ ಕಟ್ ಮಾಡಿ ಹದಿನಾರು ಪಾಯಿಂಟ್ ಆರು ಐದು ಲಕ್ಷ ಹಣ ದೋಚಿದ್ದಾರೆ.
ನಾವು ಏನಕ್ಕೆ ಬರ್ತೀವಿ? ಮೇಲೆ ಇರೋದು ನಾವು, ನಾವು ಕೆಳಕ್ಕೆ ಏನಕ್ಕೆ ಬರ್ತೀವಿ? ನಾವು ಬೆಳಗ್ಗೆ ಆರು ಗಂಟೆಗೆ ಎದ್ದು ಬಂದು ನೋಡಿದ್ದು ಹದಿನಾರುವರೆ ಲಕ್ಷ ಇತ್ತು. ಅದು ಹದಿನೈದು ದಿವಸದಿಂದ ಕೆಟ್ಟೋಗಿತ್ತು. ಶುಕ್ರವಾರ ರೆಡಿ ಮಾಡಿ ಆವತ್ತಿನ ಶನಿವಾರ ಭಾನುವಾರ ಇಲ್ಲಿ ಜಾಸ್ತಿ ಇದಕ್ಕೆ ಇರ್ತಾರೆ, ಹಿಂದಿಯವರೆಲ್ಲ ಬರ್ತಾರಲ್ಲ, ಅದಕ್ಕೆ ಜಾಸ್ತಿ ಯಾವಾಗ ಹತ್ತರೊಳಗೆ ಆಗ್ತಾ ಇದ್ರಂತೆ.
ದೊಡ್ಡಬಳ್ಳಾಪುರ ಹೊರವಲಯದಲ್ಲಿರುವ ಎಸ್ಬಿಐ ಬ್ಯಾಂಕ್ನಲ್ಲೂ ಹದಿನೈದು ಲಕ್ಷ ದೋಚಿದ್ದಾರೆ. ಹೊಸೂರಿನಲ್ಲೂ ದರೋಡೆ ಪ್ರಕರಣಗಳು ದಾಖಲಾಗಿವೆ. ಇದರ ಬೆನ್ನಲ್ಲೇ ಎಟಿಎಂಗಳ ಸಮೀಪ ಗಸ್ತು ಹೆಚ್ಚಿಸಲು ಪೊಲೀಸ್ ಇಲಾಖೆ ಸೂಚನೆ ನೀಡಿದೆ. ಹರಿಯಾಣ ಮೂಲದ ಎರಡು ಟೀಮ್ಗಳು ಈ ಕೃತ್ಯ ನಡೆಸ್ತಿವೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸದ್ಯ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. Rajappaji Nayak, T V nine, Bengaluru.